ಪರ್ತಾಬಾದ್ ಗ್ರಾಮದಲ್ಲಿ ಮೇನ್ ರೋಡ್ನಲ್ಲಿ, ಪರ್ತಾಬಾದ್ ಮೇನ್ ರೋಡ್ನಲ್ಲಿ ನಿತಿನ್ ಗುತ್ತೇದಾರ್ ಅವರು, ಅವರು ಅಫ್ಜಲ್ಪುರದ ಬಿ ಜೆ ಪಿ ನಾಯಕರಿದ್ದಾರೆ, ಅಫ್ಜಲ್ಪುರ ತಾ ಕ್ಷೇತ್ರದ್ದು.
ಯಾವ್ದು ಗ್ರಾಮ ಸರ್?
ಅವರು ಒಂದು ಭೂ ಇದು ಕಬಳಿಕೆ ಮಾಡಿದ್ದಾರೆ. ಅಲ್ಲಿ ಅಲ್ಲಿ ಒಂದು ಲೇಔಟ್ ಇದೆ. ಲೇಔಟ್ನಲ್ಲಿ ನಾಲ್ಕು ಪ್ಲಾಟ್ಗಳು ಗಾರ್ಡನ್ಗಂತ ಬಿಟ್ಟಿದ್ದಿದೆ. ಆ ಗಾರ್ಡನ್ನಲ್ಲಿರ್ತಕ್ಕಂಥ ನಾಲ್ಕರಲ್ಲಿ ಎರಡು ಪ್ಲಾಟ್ನಲ್ಲಿ ಅವರು ಬಿಲ್ಡಿಂಗ್ ಕಟ್ಟಿದ್ದಾರೆ. ಅದು ಪಂಚಾಯತಿ ಪಿ ಡಿ ಒ ಮೆಂಬರ್ಸ್ಗಳು ಕೂಡಿ, ಲೇಔಟ್ ಮಾಲೀಕರು ಮತ್ತು ಇವರು ನಿತಿನ್ ಗುತ್ತೇದಾರ್ ಕೂಡಿ ಒಂದು ಒಂದು ಸಂಘ ಕಟ್ಕೊಂಡಿದ್ದಾರೆ. ಅವರು ಇಂಟರ್ನಲ್ ಆಗಿ ಕಟ್ಕೊಂಡು ಭಾಳ ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ನಡೆದಿದ್ದಾರೆ ಅಲ್ಲಿ. ಈಗ ಆ ಬ ಇದರಲ್ಲಿ ಈ ಈ ಇದರಲ್ಲಿ ನಾವು ಅದನ್ನೇ ನಾಲ್ಕು ಪ್ಲಾಟ್ ಇದ್ದಿದ್ದು ಎರಡು ಪ್ಲಾಟ್ ಇವ್ರು ತೊಗೊಂಡಿದ್ದಾರೆ. ಉಳಿದ ಎರಡು ಪ್ಲಾಟ್ನಲ್ಲಿ ಗಾರ್ಡನ್ ಮಾಡ್ಕೊಂತ ಆರ್ಡರ್ ಮಾಡ್ತಾರೆ ಅವರು. ಅವರು ಹೈಕೋರ್ಟ್ಗೆ ಹೋಗಿ ಒಂದು ಒಂದು ಡಿಫೆಕ್ಟಿವ್ ಆರ್ಡರ್ ತಂದಿದ್ದಾರೆ. ನಾಲ್ಕರ ಬದಲು ಎರಡು ಗಾರ್ಡನ್, ಎರಡರಲ್ಲಿ ಹೆಂಗಾಗುತ್ತೆ ಗಾರ್ಡನು? ಡಿಫೆಕ್ಟಿವ್ ಆರ್ಡರ್ ವಿರುದ್ಧ ಅವ್ರು ಅಪೀಲ್ ಹೋಗ್ಬೇಕು. ಡಿ ಸಿ ಮತ್ತು ಎ ಸಿ ಪಾರ್ಟಿ ಅದಾರ ಅದಕ್ಕೆ, ಅವ್ರು ಇಲ್ಲಿವರೆಗೂ ಅಪೀಲ್ ಹೋಗಿಲ್ಲ. ಹೀಗಾಗಿ ಇದು ಭಾಳ ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ ಊರಿನಲ್ಲಿ. ಅಂದರೆ ಸಮಸ್ಯೆ ಅಂದರೆ ಲ್ಯಾಂಡ್ ಮಫಿಯಾ ಆ ಊರಿನಲ್ಲಿ ಎಂಟ್ರಿ ಆಗಿದೆ. It is this you are concerned about that. ಭ್ರಷ್ಟಾಚಾರ ಎಂಟ್ರಿ ಆಗಿದೆ. ಪಂಚಾಯತಿ ಟೋಟಲ್ ಆಗಿ ಕ್ಯಾಪ್ಚರ್ ಮಾಡಿದ್ದಾರೆ ಪಂಚಾಯತ್ ಮೆಂಬರ್ಗಳಿಗೆ, ಪಿ ಡಿ ಅವ್ರಿಗೆ. ಸೊ ಈ ದೃಷ್ಟಿಯಲ್ಲಿ ಪಿ ಡಿ ಒಗೆ ಯಾವುದೇ ಆರ್ಡರ್ ಇಲ್ಲ ಅಂದರೂ ಅದನ್ನು ಅವ್ರಿಗೆ ಅಲಾಟ್ ಮಾಡಿದ್ದಾರೆ ಎರಡು plot. P D O first suspend ಆಗಬೇಕು, ಮತ್ತು ಮೆಂಬರ್ ಪಂಚಾಯತ್ ಮೆಂಬರ್ಗಳ ಮೇಲೆ ಆ್ಯಕ್ಷನ್ ಆಗಬೇಕು, ಮತ್ತು ಎ ಸಿ ಮತ್ತು ಡಿ ಸಿ ಅವರು ಇಮಿಡಿಯೇಟ್ಲಿ ಈ ಕೋರ್ಟ್ ಆರ್ಡರ್ ವಿರುದ್ಧ ಅಪೀಲ್ ಹೋಗ್ಬೇಕು. ಸೊ ಇಷ್ಟು ತೊಗೊಂಡು ನಾವು ಒಂಬತ್ತನೇ ತಾರೀಕಿಗೆ ಮಂಡೇ ದಿವಸ ಪಂಚಾಯತ್ ಭಾಳ ಬೃಹತ್ ಒಂದು ಧರಣಿ ಸತ್ಯಾಗ್ರಹ ಮಾಡ್ತಾಯಿದ್ವಿ, ಊರ ಜನ ಎಲ್ಲ ಕೂಡ್ಕೊಂಡು. ಸೊ ಅದರಲ್ಲಿ ಸಾಧ್ಯ ಆದರೆ ಇವರು ನೋಡಬೇಕು. ಎಮ್ ಎಲ್ ಎ ಅವರು ಕೂಡ ಲೆಟರ್ ಬರೀತಾರೆ, ಈ ಈ ಏನು ಅಲಾಟ್ ಮಾಡಿರಿ ಅದು ಕ್ಯಾನ್ಸಲ್ ಮಾಡಿರಿ ಅಂತೇಳಿ. ಸೊ ಈ ದೃಷ್ಟಿಯಲ್ಲಿ ಎಮ್ ಎಲ್ ಎ ಕೂಡ ಬರ್ಬೋದು ಧರಣಿ ಸತ್ಯಾಗ್ರಹದಲ್ಲಿ. ಭಾರಿ ಭಾರಿ ಒಂದು ಒಂದು ದೊಡ್ಡ ಭ್ರಷ್ಟಾಚಾರ ವಿರುದ್ಧ, ಲ್ಯಾಂಡ್ ಮಾಫಿಯಾ ವಿರುದ್ಧ ಒಂದು ಆ ಊರಿನ ಜನ ಎಚ್ಚೆತ್ತು ಒಂದು ಹೋರಾಟ ಪ್ರಾರಂಭ ಮಾಡ್ತಾರೆ. ಈ ಥರದ ಸಮಸ್ಯೆಗಳು ಬಹಳಷ್ಟು ಪಂಚಾಯತಿಗಳಲ್ಲಿ ಭ್ರಷ್ಟಾಚಾರ ತುಂಬ ತುಳುಕ್ತಾ ಇದೆ. ಲ್ಯಾಂಡ್ ಮಫಿಯಾಗಳು ಬಂದಿದ್ದಾರೆ, ಯಾರ್ದು ಜಾಗ ಬೇರೆಯವರು ಕೊಡ್ತಾ ಇದ್ದಾರೆ. ಇದರ ವಿರುದ್ಧ ನಾವು ಹಲವಾರು ಪಂಚಾಯತಿಗಳಲ್ಲಿ ಹೋರಾಟ ಆಗಬೇಕು. ಇದು ನಾವು ಮೊದಲು ಇದು ನಾಂದಿ ಹಾಡಬೇಕಂತೇಳಿ ನಾವು ಇದೊಂದು ಪರ್ತಾಬಾದ ಗ್ರಾಮದಲ್ಲಿ ಭಾರಿ ಪ್ರಮಾಣದಲ್ಲಿ ಒಂದು ಸತ್ಯಾಗ್ರಹ ಮಾಡ್ತಾ ಇದ್ದೀವಿ, ಧರಣಿ ಸತ್ಯಾಗ್ರಹ followed by so many struggles. ಮುಂದೆ ಎಲ್ಲ ಸ್ವಚ್ಛತೆ ಮಾಡಬೇಕಾಗಿದೆ. ಗ್ರಾಮ ಗ್ರಾಮಗಳನ್ನು ಸ್ವಚ್ಛತೆ ಮಾಡೋದಲ್ಲ, ಗ್ರಾಮ ಪಂಚಾಯತಿಗಳನ್ನು ಸ್ವಚ್ಛತೆ ಮಾಡುವಂಥ ಕಾರ್ಯಕ್ರಮ ಇದೆ. ಎಂ ಬಿ ಸಜ್ಜನ್
ಪರ್ಟಿಕ್ಯುಲರ್ ಯಾವ್ದಾರು ಅನುದಾನದಲ್ಲಿ ಮಾಡಿದ್ದಾರೆ, ಯಾವ ಯಾವ ಥರ ಮಾಡಿದ್ದಾರೆ?
ಇಲ್ಲ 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 ಪ್ರೈವೇಟ್ ಲ್ಯಾಂಡು ಲೇಔಟನ್ನು ಅಪ್ರೂವ್ಡ್ ಲೇಔಟು ಅಪ್ರೂವ್ಡ್ ಲೇಔಟ್ನಲ್ಲಿ ಚೇಂಜ್ ಮಾಡಲಾರ್ದೆ, ಪ್ಲ್ಯಾನ್ ಅಪ್ರೂವಲ್ ಚೇಂಜ್ ಮಾಡಲಾರ್ದೇ ಅಲ್ಲಿ ಬಿಲ್ಡಿಂಗ್ ಕಟ್ಟಿದ್ದಾರೆ ಯಾರು, ನಿತಿನ್ ಗುತ್ತೇದಾರ್.
ಪ್ರೈವೇಟ್ ಲ್ಯಾಂಡ್.
ಆ ನಂತರ ಅವರು ಕೋರ್ಟಿಗೆ ಹೋಗಿ ಏನೋ ಡಿಫೆಕ್ಟಿವ್ ಆರ್ಡರ್ ತಂದು ಅದೇನೋ ಕರೆಕ್ಷನ್ ಮಾಡ್ಲಿಕ್ಕೆ ಹೋಗಿದ್ದಾರೆ. But Nitin Guttedar has built Temporary shed without change of the layout.
ಈಗ ಅದು ಆಲ್ರೆಡಿ ಕೋರ್ಟ್ನಾಗ ಇದ್ದಿದ್ದು, ಈಗ ನೀವು ಹೋರಾಟ ಮಾಡೋದು ಏನು?
ನಾವು ಅಪೀಲ್ ಹೋಗಂದು ಹೋಗ್ತಾ ಹೋಗಂತ ಇದ್ದೇವೆ ಡಿ ಸಿ ಅವ್ರಿಗೆ, ಡಿಫೆಕ್ಟ್ ಇದೆ ಆರ್ಡ್ರು, ಮತ್ತು ನೀವು ನೀವು ಡೈರೆಕ್ಷನ್ ಕೊಡ್ರಿ ಪಿ ಡಿ ಒಗೆ, ಅಷ್ಟೇನು ಜರೂರತ್ ಇದ್ದು ನಿಮ್ಮ ನಿಮ್ಮ ಡೈರೆಕ್ಷನ್ ತೊಗೋಬೇಕಾಯ್ತು ಅವರು. You should have taken your approval when you are the party.
Court order P D ಅಧಿಕಾರ ಇಲ್ಲ.
Court has not directed P D O to do it, but whereas A C is directed.
ಏನು P D O?
A ಸಿಗೆ ಪವರ್ ಇಲ್ಲ ಮಾಡಲಿಕ್ಕೆ. ಎ ಸಿಗೆ ಪವರ್ ಇಲ್ಲ ಅಂತಂದರೆ ಅದು ಆರ್ಡರ್ ಡಿಫೆಕ್ಟಿವ್ ಆಗ್ತದೆ. A C has no power to change the layout. Layout change ಮಾಡ್ಬೇಕು, ಪಂಚಾಯತ್ ಅವ್ರು ಮಾಡ್ಬೇಕು. ಪಂಚಾಯತ್ ಅವ್ರಿಗೆ ಏನು ಡೈರೆಕ್ಷನ್ ಇಲ್ಲ ಏನು ಪಿ ಡಿ ಒಗೆ. ಹೀಗಾಗಿ ಆರ್ಡರ್ is defective. ಆ ಡಿಫೆಕ್ಟಿವ್ ಆರ್ಡರ್ ವಿರುದ್ಧ ಅವರು ಅಪೀಲ್ ಹೋಗಬೇಕು, ಹೋಗ್ತೀನಿ ಅಂತ ಹೇಳಿದ್ದಾರೆ ಡಿ ಸಿ ಅವರು. ನೋಡ್ಬೇಕು ಮುಂದಿನ ಮಟ್ಟ ನಾವು ಪಬ್ಲಿಕ್ ಆಗಿ ಇದನ್ನು ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದೀವಿ. ಅಫಿಷಿಯಲ್ ಏನಾಗಲಿ ಬಿಟ್ಟು ಎಂ ಬಿ ಸಜ್ಜನ್ ಸಂಚಾಲಕರು.
ಸರಿ.
ಪರ್ತಾಬಾದ್ ಗ್ರಾಮ ಪಂಚಾಯತಿಯಲ್ಲಿ ಗಾರ್ಡನ್ ಜಾಗವನ್ನು ಹೋದ ವರ್ಷ ಮಾರ್ಚಲ್ಲಿ ಸ್ಟಾರ್ಟ್ ಆಗಿದ್ದನ್ನು ಹೋರಾಟ ಮಾಡಿದ್ದರು. ಎಷ್ಟೋ ಸಲ ಶಾಸಕರ ಪತ್ರ ಬರೆದ್ರು ಕೂಡ ಅವ್ರು ಕೇಳಾರ್ದೇ ಒಂದು ಸಲ ಎರಡು ಸಲ ಹೈಕೋರ್ಟ್ ಆರ್ಡ್ರ್ ರಿವರ್ಸ್ ಆದರೂ ಕೂಡ ಮೂರನೇ ಆರ್ಡ್ರನ್ನು ಯು ಒಗೆ ಮತ್ತು ಸಿ ಎಸ್ಗೆ ಪಾರ್ಟಿ ಮಾಡಬೇಕಾಗಿತ್ತು. ಡಿ ಸಿಗೆ ಮತ್ತು ಎ ಸಿಗೆ ಪಾರ್ಟಿ ಮಾಡಿ ಫೇಕ್ ಆರ್ಡರ್ ತೊಗೊಂಡಿರ್ತಾರೆ. ಅದರಲ್ಲಿ ಲೆವೆನ್ ಬಿ ಇಶ್ಯೂ ಮಾಡೋಕ್ಕೆ ಎ ಸಿಗೆ ಆರ್ಡರ್ ಮಾಡಿದ್ದಾರೆ ಹೊರತು ಪಿ ಡಿ ಒಗಲ್ಲ. ಎ ಸಿ ಅಧಿ ಪಿ ಡಿ ಒ ಅಧಿಕಾರ ಇಲ್ಲ. ಆದರೂ ಕೂಡ ಪಿ ಡಿ ಅವರು ಜನವರಿ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಿ ಬಿ ಮಾಡಿರ್ತಾರೆ. ಆ ಜಿ ಬಿದಲ್ಲಿ ಕೋರ್ಟ್ ಆದೇಶ ಅಂತೂ ತೋರ್ಸಂಗಿಲ್ಲ. ಯಾವತ್ತು ನಾಲ್ಕು ಪ್ಲಾಟ್ ಬಳಿ ಎರಡು ಪ್ಲಾಟ್ ಕೊಟ್ಟಿದ್ದಾರೆ, ಸಭೆ ಅನುಮತಿ ಕೊಟ್ಟಿದೆ ಅಂತ ಬರೆದುಬಿಟ್ಟು ಜಿ ಬಿ ಮಾಡಿದ್ದಾರೆ. ಅದ್ರ ಕೋ ಜಿ ಬಿನಲ್ಲಿ ಯಾವುದಿಲ್ಲ. ನಾಲ್ಕು ಪ್ಲಾಟ್ ಇದಕ್ಕೆ ಯಾವ ಉದ್ದೇಶಕ್ಕೆ ಬಿಟ್ಟರು? ಸ್ಕೂಲ್ ಕಟ್ಟಕ್ಕೆ ಬ ದಾರು ಅಂಗಡಿ ಕಟ್ಟಕ್ಕೆ ಬೇಕಲ್ಲ. ಅದು ಬಿಟ್ಟು ಬಿಟ್ಟು ಮಾಡಿದ್ದಕ್ಕಾಗಿ ಇವತ್ತಿನ ಫೇಕ್ ಆರ್ಡರ್ ಇದ್ದರೂ ಕೂಡ ಮಾಡಿದ್ರು. ಈ ಸಿ ಯು ಅವರಿಗೆ ಮತ್ತು ಸಿ ಎಸ್ ಅವರಿಗೆ ಎಮ್ ಎಲ್ ಎ ಸಾಹೇಬರು ಲೆಟರ್ ಕೊಟ್ಟಿದ್ದಾರೆ, ಇದನ್ನು ರದ್ದು ಮಾಡ್ರಿ ಅಂದಿಶಿಂದ. ಆದರೂ ಕೂಡ ಯಾವುದೇ ಆಕ್ಷನ್ ತಗೋತಾ ಇಲ್ಲ. ನಾವು ನಾಳೆ ಆರನೇ ತಾರೀಕು ಇಟ್ಟಿದ್ದೀವಿ ಸ್ಟ್ರೈಕು, ಅನಿವಾರ್ಯ ಕಾರಣ ಮುಂದೂಡಿದ್ದೀವಿ. ಸೋಮವಾರ ಬೆಳಗ್ಗೆ ನಮ್ಮ ಪಂಚಾಯತ್ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಅದು ಇದನ್ನು ಯು ಯು ಮತ್ತು ಪಿ ಡಿ ಮೇಲೆ ಆಕ್ಷನ್ ಆಗೋವರೆಗೆ ನಾವು ಸತ್ಯಾಗ್ರಹ ವಿಡ್ರಾ ಮಾಡೋದಿಲ್ಲ, ಅಲ್ಲಿವರು ವಿಡ್ರಾ ಇರುತ್ತೆ.
ಒಂಬತ್ತು ತಾರೀಕು
ಇದಕ್ಕೆ ಯಾರು ತಗೊಂಡ್ರು ಸರ್?
ಹ್ಞೂ ಏನು
ಯಾರು ತಗೊಂಡ್ರು ಅದಕ್ಕೆ ಜಾಗ? ಯಾರು ತಗೊಂಡ್ರು ಸರ್?
ಈಗ ಆಕ್ಯುಪೈ ಮಾಡ್ಕೊಂಡ್ರೆ ಇದ್ರ ಮುತ್ತರ ಶೆಡ್ ಕಟ್ಟಾರ, ಶೆಡ್ ಕಟ್ಟರೆ ಹಿಂದ್ಗಡೆ.
ಅದು ಅಕ್ಯುಪೈ ಮಾಡ್ಕೊಂಡಿದ್ದು ಎ ಸಿ
ಸರ್, ಇದು ಕೋರ್ಟ್ ಉಲ್ಲಂಘನೆ ಆಗಿದೆ ಏನ್ ಡಿ ಸಿ ಆದೇಶ ಉಲ್ಲಂಘನೆ ಮಾಡಿ ಯಾರು ತಪ್ಪು?
ಆ ಕೋರ್ಟ್ ಆದೇಶ ಉಲ್ಲಂಘನೆ ಆಗಿದೆ. ಕೋರ್ಟ್ ಆದೇಶ ಏನು ಮಾಡಿದ್ದಾರೆ? ಕೋರ್ಟ್ ಆದೇಶದಲ್ಲಿ ಎ ಸಿ ಅವರಿಗೆ ಮಾಡಿದ್ದಾರೆ ಲೆವೆನ್ ಬಿ ಇಶ್ಯೂ ಮಾಡಂತ, ಪಿ ಡಿ ಒ ಮಾಡಿಲ್ಲ. ಪಿ ಡಿ ಅವ್ರು ಮಾಡಿದ್ದಾರೆ ಲೆವೆನ್ ಬಿ ಇಶ್ಯೂ. ಎಂದಂಗಾಗುತ್ತೆ? ಕೋರ್ಟ್ ಆದೇಶ ಏನೋ ರಾಂಗ್ ಇದೆ, ಪಿ ಡಿ ಅವರು ಓವರ್ ರೂಲ್ ಮಾಡಿದ್ದಾರೆ ಕಾನೂನು.
ಇದು ಸಂಬಂಧಪಟ್ಟ ನೀವು ಕೋರ್ಟಿಗೆ ಕೂಡ ಹೋಗ್ತೀರಾ?
ಓ ಎ ಸಿ ಕಡೆಯಿಂದ ಅಪೀಲ್ ಹೋಗ್ತಾ ಇದ್ದೀವಿ. ಹಾಂ, ಎ ಸಿ ಕಡೆ ಅಪೀಲ್ ಹೋಗ್ತಾ ಇದ್ದೀವಿ. ಕಾನೂನು ಉಲ್ಲಂಘನೆ ಮಾಡಿದ್ದಾರೆ ಪಿ ಡಿ ಅವರು. ಪಿ ಡಿ ಒ ಮತ್ತು ಇವು ಇಬ್ಬರು ಕೂಡ ಮಾಡಿದ್ದಾರೆ ಕಾನೂನು ಉಲ್ಲಂಘನೆ. ಯಾಕಂದರೆ ಗ್ರಾಮ ಸಭೆ ಆದ ಮೇಲೆ ಜನವರಿಲಿ ಗ್ರಾಮ ಸಭೆ ಹದಿನೈದು ದಿವಸದಲ್ಲಿ ಯುವ ಆಫೀಸ್ಗೆ ಗ್ರಾಮ ಸಭೆ ಜಿ ಬಿ ಅನ್ನು ಬರುತ್ತೆ. ಯಾವ ಯಾವ ಜಿ ಬಿ ಅಂತ ಗುಜೋಣಿ ಕ್ರಮ ತಗೊಂಡು ಯುವ ಆಫೀಸ್ ಸಬ್ಮಿಟ್ ಮಾಡ್ತಾರೆ. ಯುವ ಗಮನ ಬಂದಿರುತ್ತೆ, ಬಂದರೂ ಕೂಡ ಕ್ರಮ ತಗೊಂಡಿಲ್ಲ. ಆದರೂ ಕೂಡ ಸಾಹೇಬರು ಮೊನ್ನೆ ಇಪ್ಪ ಎಂತ ತಾರೀಕು
ಹೇಳಿ, ಅಂದಾಜ ಹೇಳಿ.
ಇಪ್ಪತ್ತಾರು ಐದು ಬರ್ತಾರೆ, ಇಮಿಡಿಯೇಟ್ ಕ್ರಮ ತಗೋರಿ, ಕ್ಯಾನ್ಸಲ್ ರದ್ದು ಮಾಡ್ರಿ ಅಂತ. ಆದರೂ ಕೂಡ ಏನು ಈ ಲೆಟರ್ ಪತ್ರ ಉತ್ತರ ಇಲ್ಲ.
ಎಲ್ಲ ಸಂಬಂಧಪಟ್ಟದ ಹೋರಾಟ ಮಾಡೋದು ಯಾವಾಗ?
ಹೋರಾಟ ಮಾಡ್ತೀವಿ ಜನರ ಸಲುವಾಗಿ. ಒಂಬತ್ತು ತಾರೀಕು ಸೋಮವಾರ ಬೆಳಗ್ಗೆನೂ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ ನಾವು
ಗ್ರಾಮ ಪಂಚಾಯತ್ ಪರ್ತಾಬಾದ್ ನಾಗರಿಕ ಪರ
ಎಲ್ಲಿ?
ಪರ್ತಾಬಾದ್ ಗ್ರಾಮ ಪಂಚಾಯತ್ ಹೊರಗಡೆ.
ನಾಗರಿಕರ ಪರವಾಗಿ ಸೋಮಶೇಖರ್ ಕಲಬುರ್ಗಿ.
ತಮ್ಮ ಹೆಸರು?
ಸೋಮಶೇಖರ್ ಕಲಬುರಗಿ, ಸೋಮಶೇಖರ್ ಕಲಬುರಗಿ, ಫರ್ತಾಬಾದ್.